ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾನು ವರಮಹಾಲಕ್ಷ್ಮಿ ಹಬ್ಬದ್ದೆಲ್ಲ ಗುರುವಾರ ದಿನ ತಯಾರಿ ಮಾಡಿಕೊಂಡೆ. ಆ್ಯಕ್ಚುಲಿ ಇದು ವಿಡಿಯೋನ ನಾನು ನಿನ್ನೆನೇ ಹಾಕಬೇಕಾಗಿತ್ತು, ನನಗೆ ಟೈಮ್ ಸಿಗಲಿಲ್ಲ, ಹಾಗಾಗಿ ಹಾಕಲಿಲ್ಲ. ಇವೆಲ್ಲ ದೇವ್ರ ಸಾಮಾನು, ಪೂಜಾ ಸಾಮಾನೆಲ್ಲ ಏನಿತ್ತು ನಾನು ಎಲ್ಲ ಹಿಂದಿನ ದಿವಸ ಗುರುವಾರ ದಿನವೇ ತೊಳಸಿ ಇಟ್ಬಿಟ್ಟೆ. ಇದೆಲ್ಲ ಸಬಿನ ನಾನು ಬೆಳ್ಳಿ ಸಾಮಾನೆಲ್ಲ ಸಬಿನ ಹಚ್ಚಿ ತಿಕ್ಕೋದು, ಅದ್ರಲ್ಲಿಂದ ಸ್ವಚ್ಛ ಆಗುತ್ತೆ, ಆಮೇಲೆ ಬೇಗ ಕ್ಲೀನ್ ಆಗುತ್ತೆ ಅಂದ್ಬಿಟ್ಟು ಅದನ್ನೇ ಹಚ್ಚಿ ಕ್ಲೀನ್ ಮಾಡೋಕ್ಕೆ ಹೇಳಿದ್ದೆ. ಫರ್ಶಿ ಕೂಡ ಅಷ್ಟೇ, ನೆಲ ಎಲ್ಲ ಹಿಂದಿನ ದಿವಸ ಒರೆಸ್ಕೊಂಡ್ವಿ ನಾವು. ಗುರುವಾರ ದಿನ ಹೇಳಿದ್ದೆ ಒರ್ಸೋಕೆ, ಯಾಕಂದ್ರೆ ಶುಕ್ರವಾರ ದಿನ ನಾವು ಪೂಜೆ ಮಾಡೋದ್ರಿಂದ ನೆಲ ಒರೆಸ್ಕೋಬಾರ್ದು, ಬರೀ ಕಸ ಒಂದು ಉಡ್ಕೊಂಡು ಬಿಡಬೇಕು. ಅದಕ್ಕೋಸ್ಕರ ಗುರುವಾರ ಒರೆಸ್ಬಿಡಮ್ಮ ಅಂತ ಹೇಳಿದ್ದೆ. ಹಾಗಾಗಿ ಅವಳು ನೆಲನ ಅವತ್ತೇ ಒರೆಸ್ತಾ ಇದ್ದಳು. ಆಮೇಲೆ ಹೂವೆಲ್ಲ ನಾವು ತೊಗೊಂಡು ಬಂದ್ವಿ. ಸಾಯಂಕಾಲ ಹೋಗಿದ್ವಿ ಹೂ ತರಕ್ಕೆ. ಪಂದ್ರ ಆಗಸ್ಟ್ ಒಂದು ಬಂದಿರೋದ್ರಿಂದ ಎಲ್ಲದ ರೇಟ್ ಹೆಚ್ಚು ಮಾಡಿಬಿಟ್ಟಿದ್ರು. ನೆಕ್ಸ್ಟ್ ಮರುದಿವ್ಸ ವರಮಹಾಲಕ್ಷ್ಮಿ ಹಬ್ಬ, ಹಿಂದಿನ ದಿವಸ ಎಲ್ಲ ಅದು ಸ್ವಾತಂತ್ರ್ಯ ದಿನ ಇರೋದ್ರಿಂದ ರೇಟ್ ಎಲ್ಲ ಹೆಚ್ಚಾಗಿಬಿಟ್ಟಿತ್ತು. ಇವು ನೋಡಿ, ಗುಲಾಬಿ ಹೂವು ಆರುನೂರು ರೂಪಾಯಿ ಕೆ ಜಿ ಕೊಟ್ಟರು. ಸೇವಂತಿಗೆ ಎಲ್ಲ ಅದನ್ನು ಕೂಡ ಆರುನೂರು ರೂಪಾಯಿ ಕೆ ಜಿ ಇತ್ತು. ಮಲ್ಲಿಗೆ ಹೂವೆಲ್ಲ ಅರವತ್ತು ರೂಪಾಯಿ ಮೊಳ ಅಂತ ಕೊಟ್ಟರು. ಎಲ್ಲದು ರೇಟ್ ಹೆಚ್ಚಾಗಿತ್ತು. ನಾನು ಸೇವಂತಿಗೆ ಒಂದು ಎರಡು ಕಲರು, ಗುಲಾಬಿ ಒಂದು ಎರಡು ಕಲರು ಎಲ್ಲ ಒಂದೊಂದು ಕೆ ಜಿಯಷ್ಟು ತೊಗೊಂಡು ಬಂದೆ. ಮಲ್ಲಿಗೆ ಹೂವು ಒಂದಿಷ್ಟು ತೊಗೊಂಡು ಬಂದೆ. ಬಟ್ ಆಗ ಈಗ ಮಾಡಿ ಎಲ್ಲ ತರಲೇಬೇಕಾಗಿತ್ತು, ಎಲ್ಲ ಹೂಗಳು ತೊಗೊಂಡು ಬಂದ್ವಿ. ಇವಾಗ ನೋಡಿ, ರಾತ್ರಿ ಹನ್ನೊಂದುವರೆ ಆಗಿತ್ತು ನಾನು ಹೂ ಕಟ್ಟಬೇಕಾದ್ರೆ. ರಾತ್ರಿ ಎಲ್ಲ ಕಟ್ಟಿ ರೆಡಿ ಮಾಡಿಟ್ಕೊಂಡೆ ಇದು ಲಕ್ಷ್ಮಿಗೆ ಹಾಕೋಕ್ಕೆ ಅಂತ. ಮತ್ತು ಇದಿಷ್ಟು ಎಲ್ಲ ರೆಡಿ ಡೆಕೋರೇಷನ್ ಎಲ್ಲ ಮಾಡಿಟ್ಕೊಂಡಿದ್ವಿ. ಪೂಜೆಗೆ ಏನು ಬೇಕು ಅದೆಲ್ಲ ಮಾಡಿಟ್ಕೊಂಡ್ವಿ. ಲಕ್ಷ್ಮೀ ಸ್ಥಾಪನೆ ಮಾತ್ರ ನಾನು ಶುಕ್ರವಾರ ಬೆಳಿಗ್ಗೆ ಮಾಡಬೇಕಾಗಿತ್ತು. ಹಿಂದಿನ ದಿನ ನಾನು ಮಾಡೋ ಹಾಗಿರಲ್ಲ. ತುಂಬ ಜನ ಏನು ಮಾಡ್ತಾರೆ, ಕೊಡ ಎಲ್ಲ ತುಂಬಿ ಸಾರಿ ಎಲ್ಲ ಉಡ್ಸಿಡ್ತಾರೆ, ಬಟ್ ಹಾಗೆಲ್ಲ ಮಾಡೋ ಹಾಗಿರಲ್ಲ. ಲಕ್ಷ್ಮೀ ಸ್ಥಾಪನೆ ಅಂದರೆ ನಾವು ಬೆಳಿಗ್ಗೆನೇ ಮಾಡ್ಕೋಬೇಕಾಗುತ್ತೆ, ಹಿಂದಿನ ದಿವಸ ಮಾಡೋ ಹಾಗಿರಲ್ಲ. ಇದೆಲ್ಲ ಮಿಕ್ಕಿದೆಲ್ಲ ನಾವು ಮಾಡ್ಕೋಬೋದು. ಹಣ್ಣು, ಪೂಜಾ ಸಾಮಾನು ಇದೆಲ್ಲ ಇಟ್ಕೋಬೋದು, ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೋಬೋದು. ಬಟ್ ಲಕ್ಷ್ಮೀ ಸ್ಥಾಪನೆ ಮಾತ್ರ ನಾವು ಕಳಸ ಸ್ಥಾಪನೆ ಮಾಡೋದು ಮಾತ್ರ ಬೆಳಗ್ಗೆನೇ ಮಾಡ್ಕೋಬೇಕಾಗುತ್ತೆ. ನಾನು ನೋಡಿ ಸಮಯ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಾಳೆ ದಿಂಡು ಒಂದು ತರೋಕ್ಕಾಗಲಿಲ್ಲ, ಯಾಕಂದ್ರೆ ಮಳೆ ಒಂದು ಜೋರು ಹತ್ತಿಬಿಡ್ತು, ಹಿಂದಿನ ದಿವಸ ತರೋಕ್ಕಾಗಲಿಲ್ಲ. ಆದರೂ ಇರಲಿ ಬಿಡು, ಇನ್ನೂ ಇನ್ನೂ ಎರಡು ವಾರ ಇದೆ ಅಂತ ಬಿಟ್ಟೆ. ಇದು ಶುಕ್ರವಾರ ಬೆಳಗ್ಗೆ ಬೇಗ ಎದ್ಬಿಟ್ಟು ನಾನು ಹೊರಗಡೆ ಎಲ್ಲ ನೀರು ಹೊಡೆದು ರಂಗೋಲಿ ಹಾಕಿ, ಇದು ಹೊಸ್ತಿಲಿಗೆಲ್ಲ ಪೂಜೆ ಮಾಡ್ಕೊಂಡ್ಬಿಟ್ಟೆ. ರಂಗೋಲಿ ಹಾಕಿಬಿಟ್ಟು ಇದಿಷ್ಟು ಎಲ್ಲ ಪೂಜಾರಿ ಪೂಜಾ ತಯಾರಿ ಮಾಡಿಕೊಂಡು ರಂಗೋಲಿ ದೇವ್ರ ಮುಂದೆ ರಂಗೋಲಿ ಕೂಡ ಹಾಕಿದೆ. ಲಕ್ಷ್ಮಿ ಮುಂದೆ ಲಕ್ಷ್ಮಿ ಪಾದ ಹಾಕಿದ್ದೆ. ಮತ್ತು ಒಂದಿಷ್ಟು ಸಣ್ಣದೊಂದು ಹೂವು ಇತ್ತು, ಒಂದಿಷ್ಟು ಹಾಕಿದೆ. ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹಾಕಲಿಲ್ಲ, ಯಾಕಂದರೆ ಜಾಗ ಎಲ್ಲ ಹಿಡ್ಕೊಂಡು ಬಿಡುತ್ತೆ. ಸಾರಿ ಉಟ್ಕೊಂಡು ಬಂದ ಮೇಲೆ ಮುತ್ತೈದೆಯರು ಸೀರೆ ಹತ್ಬಿಟ್ಟು ರಂಗೋಲಿ ಎಲ್ಲ ಹೋಗುತ್ತೆ ಅಂದ್ಬಿಟ್ಟು ನಾನು ಅಷ್ಟೇ ಎಷ್ಟು ಬೇಕು ಅಷ್ಟೇ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಪೂಜೆ ಎಲ್ಲ. ನೋಡಿದ್ರೆ ಎಲ್ಲರೂ ಇಷ್ಟ ಮಾಡಿದ್ರು, ಅಷ್ಟೊಂದು ಚೆನ್ನಾಗಿ ಬಂದಿದೆ. ಸಿಂಪಲ್ಲಾಗಿದ್ದರೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು.
ಆಮೇಲೆ ನಾನು ಸಾಯಂಕಾಲ ಎಲ್ಲ ಲಲಿತ ಸಹಸ್ರನಾಮ ಎಲ್ಲ ಓದೋದಿತ್ತು. ನಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿದ್ದೆ. ಇನ್ನೊಂದು ಮೋಡ ಒಂದು ತುಂಬ ಆಗಿಬಿಟ್ಟಿದೆ, ಮಳೆ ಒಂದು ಬರುತ್ತೆ ಏನೋ ಗೊತ್ತಿಲ್ಲ, ಹೇಗೆ ಹೇಗಾಗುತ್ತೋ ಏನೋ ಅಷ್ಟೊಂದು ಐಡಿಯಾ ಇರಲಿಲ್ಲ. ನೋಡೋಣ ಏನಾಗುತ್ತೆ ಅಂತ ಅಂದ್ಕೊಂಡೆ. ಇದಿಷ್ಟು ಎಲ್ಲ ನಮ್ಮದು ಪೂಜಾ ತಯಾರಿ ಮಾಡಿಬಿಟ್ಟು, ಮತ್ತು ಲಕ್ಷ್ಮಿಗೆ ಪ್ರಿಯವಾದದ್ದು ಅಂದ್ಬಿಟ್ಟು ನಾನು ಈ ಸಲ ಬೇಳೆ ಹಾಕಲಿಲ್ಲ. ಲಕ್ಷ್ಮಿಗೆ ಪ್ರಿಯವಾದದ್ದು ದುದ್ಕೀರನ್ನ ಮಾಡಿದೆ. ದುದ್ಕೀರು, ಚಪಾತಿ ಇದನ್ನೆಲ್ಲ ಮಾಡ್ಕೊಂಡ್ವಿ ನೈವೇದ್ಯಕ್ಕಂತ. ಲಕ್ಷ್ಮೀ ಪಾದ ನೋಡಿ ಇಷ್ಟೊಂದು ಚೆನ್ನಾಗಿ ಬಂದಿದೆ ಮತ್ತು ಸರಳವಾಗಿದೆ. ಇನ್ನೊಂದು ಯಾವುದು ಈಸಿಯಾಗಿ ಆಗುತ್ತೋ ಬೇಗ ಆಗುವಂಥದ್ದು ಮಾಡಬೇಕು. ಯಾವಾಗಲೂ ಸಮಯ ಇದ್ದಾಗ ಟೈಮ್ ಪಾಸಿನ ಕೆಲಸ ನಾವು ಮಾಡ್ಕೋಬೋದು, ಬಟ್ ಟೈಮ್ ಕಡಿಮೆ ಇದ್ದಾಗೆಲ್ಲ ಬೇಗ ಆಗುವಂಥದ್ದೇ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಜಾಸ್ತಿ ಬೇಗ ಬೇಗ ಯಾವುದಾಗುತ್ತೋ ಅದನ್ನೇ ಜಾಸ್ತಿ ಆಯ್ಕೆ ಮಾಡ್ಕೊಳ್ತೀನಿ. ನೋಡಿ ನಮ್ಮ ಕಡೆ ಮಲ್ಲಿಗೆ ಹೂವು, ಹೂವು ಕಡಿಮೆ ದಾರನೇ ಜಾಸ್ತಿ ಇಟ್ಟಿರ್ತಾರೆ ಈ ಕಡೆ. ಹೂವು ಜಾಸ್ತಿ ಇಡೋದಿಲ್ಲ, ಇದೇ ಥರನೇ ಮಾರೋದವರು. ಬಟ್ ನಾವು ಎಲ್ಲಿ ಹೋದರೂ ಇದೇ ಥರ ಸಿಗುತ್ತೆ ಇಲ್ಲಿ. ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ, ಹಾಗೆ ತರಬೇಕು. ಹಾಗಾಗಿ ಹಾಗೆ ತಂದು ಏರಿಸಿದ್ವಿ. ನಮ್ಮ ಬೆಂಗಳೂರು ಸೈಡೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ, ಹೂವು ಜಾಸ್ತಿ ಇರುತ್ತೆ, ದಾರ ಕಡಿಮೆ ಇರುತ್ತೆ ಅಲ್ಲೆಲ್ಲ. ಹೂವು ಅಂದರೆ ಅಲ್ಲಿ ಸ್ಪೆಷಲಾಗಿ ತುಂಬ ಚೆನ್ನಾಗಿರುತ್ತೆ. ನನಗೂ ಅಲ್ಲಿದ್ದು ಹೂವು ಭಾಳನೇ ಇಷ್ಟ. ಲಕ್ಷ್ಮೀ ಪಾದ ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್, ನೀವು ಕೂಡ ಇದೇ ಥರ ಈಸಿಯಾಗಿರೋದು ರಂಗೋಲಿ ಛಾಪ ಬರುತ್ತೆ, ಇದನ್ನು ಈ ಥರ ಹಾಕ್ಕೊಂಡು ಬಿಡಿ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಬೇಗನೆ ಆಗುತ್ತೆ. ಯಾವುದಾದ್ರೂ ಪರವಾಗಿಲ್ಲ, ಕೈಲಿ ಹಾಕಿದ್ರು ಅಷ್ಟೇ, ಯಾವುದಾದ್ರೂ ಚೆನ್ನಾಗಿ ಕಾಣೋದು ಮಾಡಬೇಕಷ್ಟೆ. ಇವತ್ತು ನಾನು ಸಕ್ಕರೆ ಸಕ್ಕರೆ ಮತ್ತು ಪುಟಾಣಿ ನೈವೇದ್ಯಕ್ಕೆ ಇಟ್ಟಿದ್ದೆ. ಇದು ನೋಡಿ ದೂದ್ಕೀರು, ಚಪಾತಿ, ಪುಲ್ಕ ಮಾಡಿದ್ವಿ. ಚಪಾತಿ ಎಲ್ಲ ಪುಲ್ಕ ಎಣ್ಣೆ ಹಚ್ಚಿ ಮಾಡಿರೋದು. ಇದಿಷ್ಟು ಆರತಿ ಮತ್ತು ಅಕ್ಷತೆ ಎಲ್ಲ ಇಟ್ಟಿದ್ದೀನಿ. ಬಾಳೆಹಣ್ಣು ಹಣ್ಣೆಲ್ಲ ಇಟ್ಟಿದ್ದೀನಿ. ಮತ್ತು ಕೊಬ್ಬರಿ ಬಟ್ಲ ಒಂದು ನನಗೆ ನೆನಪು ಹೋಗ್ಬಿಡ್ತು. ಮತ್ತು ನಾನು ಸಾಯಂಕಾಲ ದೀಪ ಹಚ್ಚಬೇಕಾದಾಗ ಇಟ್ಟಿದ್ದೆ ಇಟ್ಟಿದ್ದೀನಿ, ಬೆಳಗ್ಗೆ ಮರ್ತೋಯ್ತು, ಹಾಗಾಗಿ ಏನು ಇಡಲಿಲ್ಲ. ಇದಿಷ್ಟು ಸಾರಿ ಎಲ್ಲ ಉಡಿಸಿ ನಾನೇನು ನಾವು ಯಾವ ಥರ ಉಟ್ಕೋತೀವಿ ಅಲ್ಲ ಅದೇ ಥರ ನಾನು ಉಡ್ಸಿದ್ದು. ನಿಮ್ಗೆ ವಿಡಿಯೋನಲ್ಲಿ ತೋರಿಸಿದ್ದೀನಲ್ಲ ಅದೇ ಥರ ಉಡಿಸ್ದೆ. ನೋಡೋದಕ್ಕೂ ಚೆನ್ನಾಗಿ ಕಾಣ್ತಿತ್ತು. ತುಂಬ ಜನ ಸಾಯಂಕಾಲ ಎಲ್ಲ ಮುತ್ತೈದೆಯರು ಬಂದಿದ್ದರು, ಅವರೆಲ್ಲ ತುಂಬ ಲೈಕ್ ಮಾಡಿದ್ರು, ಯಾಕಂದ್ರೆ ಚೆನ್ನಾಗಿ ಉಡ್ಸಿದ್ರಲ್ಲ ಸಾರಿ ಅಂತಂದು ಹೇಳಿದರು, ಎಲ್ಲರೂ ಹೇಳಿದರು. ನೋಡಿದ್ರು ಸಿಂಪಲ್ಲಾಗಿತ್ತು, ನನಗಂತೂ ಸಿಂಪಲ್ಲೇ ಅನಿಸ್ತಿತ್ತು, ಆದರೂ ಪರವಾಗಿಲ್ಲ, ಚೆನ್ನಾಗಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಏನು ನಿಮ್ಮ ಇಷ್ಟ ಆಯಿತು ಇಲ್ಲ ಅಂತ ನೀವು ಕಮೆಂಟಲ್ಲಿ ತಿಳಿಸಿ ನನಗೂ, ಯಾವ ಥರ ಅನಿಸಿತ್ತು ನಾವು ಮಾಡಿರೋ ಪೂಜೆನ ಅಂತ ನೀವು ತಿಳಿಸ್ಬೋದು. ಮತ್ತು ಊಟಕ್ಕೆಲ್ಲ ನಾನು ದಾಲ್ ತಡ್ಕ ಮಾಡಿದ್ದೀನಿ. ಇದನ್ನು ಅನ್ನಕ್ಕೂ ಆಗುತ್ತೆ ಮತ್ತು ಚಪಾತಿಗೂ ಆಗುತ್ತೆ ಅಂತ ಅದನ್ನು ದಾಲ್ ತಡ್ಕ ಮಾಡ್ಕೊಂಡ್ವಿ. ಇದು ದುದ್ಕೀರು ಮಾಡಿದ್ವಿ, ನೈವೇದ್ಯ ಊಟ ಎರಡು ಸೇರ್ಬಿಟ್ಟಾಗುತ್ತೆ ಅಂತ.
ಮತ್ತು ಹೋಳಿಗೆನೇ ಮಾಡಬೇಕಾಗಿತ್ತು. ಈಗ ಸೋಮವಾರ ಮತ್ತು ಹುಣ್ಣಿಮೆ ಬೇರೆ ಬಂದಿದೆ, ನಮ್ಮದು ಸತ್ಯನಾರಾಯಣ ಪೂಜೆ ಇರುತ್ತೆ, ಅದಕ್ಕೋಸ್ಕರ ಮಾಡಲಿಲ್ಲ. ನಾನು ಅನ್ನ ಇಷ್ಟು ಮಾಡ್ಕೊಂಡು ನೈವೇದ್ಯಕ್ಕೆ ನೋಡಿ ನನ್ನ ಮಗಳು ಚಪಾತಿ ಮಾಡ್ತಿದ್ದಾಳೆ, ಸಣ್ಣ ಮಗಳು. ಇದು ಪುಲ್ಕ ಥರ ನಾನು ನಿಮ್ಗೆ ಆಗಲೇ ಹೇಳಿದೆ, ಪುಲ್ಕ ಥರ ಮಾಡಿದ್ದೀನಿ, ಎಣ್ಣೆ ಹಚ್ಕೊಂಡು ಮಾಡಿದ್ದೀನಿ. ಮೂರು ಪದ್ರ ಸಪ್ರೇಟ್ ಆಗುತ್ತೆ ಅದು ತೆಗೆದ್ರೆ. ತುಂಬ ಚೆನ್ನಾಗಿತ್ತು, ಬಿಸಿದು ಊಟ ಮಾಡ್ಲಿಕ್ಕೆ ಚೆನ್ನಾಗಿರುತ್ತೆ. ಇದು ನೋಡಿ ನಾನು ಲಲಿತಾ ಸಹಸ್ರನಾಮ ಹೇಳೋದಿದೆ, ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೋಡ ಅಂತೂ ಜಾಸ್ತಿ ಆಗಿದೆ, ಏನೇನು ಮಾಡಬೇಕು ನನಗೂ ಇನ್ನೂ ತಿಳಿದೇ ಇಲ್ಲ. ನೋಡೋಣ, ಬರ್ತಾರೆ ನಮ್ಮ ಫ್ರೆಂಡ್ಸ್ ಅಂತ ಎಲ್ಲರೂ ಹೇಳಿದ್ದಾರೆ. ಆಮೇಲೆ ಎಲ್ಲರಿಗೂ ಅರಿಶಿನ ಕುಂಕುಮ ಕರೆದಿದ್ದೀನಿ, ಎಲ್ಲರೂ ಬರ್ತಾರೆ. ಅದಕ್ಕೋಸ್ಕರ ನಾನೆಲ್ಲ ಬಟ್ಲ ತಾಮ್ರದ ಗಿಫ್ಟ್ ಕೊಡಬೇಕು, ಇಲ್ಲ ಹಿತ್ತಾಳಿದು ಕೊಡಬೇಕು, ಬೇರೆದು ಕೊಡಬಾರ್ದು. ಅದಕ್ಕೋಸ್ಕರ ಇದನ್ನು ತಂದಿದ್ದೀನಿ. ಪ್ಲಾಸ್ಟಿಕ್ ಎಲ್ಲ ಕೊಡಬಾರ್ದು.
ನಮ್ಮದು.
ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದರು. ಲಲಿತಾ ಸಹಸ್ರನಾಮ ಕೂಡ ನಾವು ಸ್ಟಾರ್ಟ್ ಮಾಡಿದ್ವಿ. ನನ್ನ ಫ್ರೆಂಡ್ಸಿಂದೆಲ್ಲ ನಾನು ವಿಡಿಯೋ ಹಾಕಲಿಲ್ಲ, ಯಾಕಂದರೆ ಅವ್ರು ಏನು ಅಂತಾರೋ ಅಂತ ನಾನು ಅವ್ರಿಗೆ ಕೇಳಲಿಲ್ಲ. ಏನು ಬೇಡ ಅಂದ್ಬಿಟ್ಟು ನಾನೇ ಹಾಕಲಿಲ್ಲ, ಮತ್ತು ಅವ್ರಿಗೆ ಎಲ್ಲಿ ಕೇಳೋದು ಅಂತ. ಎಲ್ಲ ಕಂಪ್ಲೀಟಾಗಿ ನಾವು ಲಲಿತಾ ಸಹಸ್ರನಾಮ ಹೇಳಿದ್ವಿ, ತುಂಬ ಚೆನ್ನಾಗಿತ್ತು. ಎಲ್ಲರೂ ಅರಿಶಿನ ಕುಂಕುಮ ಬಂದರು, ನಾನು ಕೂಡ ಅವ್ರ ಮನೆಗೆ ಹೋದೆ. ಇದೆಲ್ಲ ಕಂಪ್ಲೀಟ್ ಆಗೋಕ್ಕೆ ಒಂಬತ್ತುವರೆ ಆಗಿಬಿಡ್ತು. ಅದೆಲ್ಲ ಆದಮೇಲೆ ಊಟ ಗೀಟ ಮಾಡೋದಕ್ಕೆ ನನಗೆ ತುಂಬ ಟೈಮ್ ತಗೊಳ್ತು. ಓಕೆ ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.